ಯೋಚನೆ ಮಾಡಬೇಕಾದ ಏನಂದ್ರೆ ಹಂಸರಾಜ್ ಭಾರದ್ವಾಜ್ರವರು ರಾಜ್ಯಪಾಲರಾಗಿದ್ದಾಗ ಯಡಿಯೂರಪ್ಪರವರ ಮೇಲೆ ಅನುಮತಿ ಕೊಟ್ಟಾಗ ಅವತ್ತು ರಾಜ್ಯ ಹೈಕೋರ್ಟ್ ತನಿಖೆ ಮಾಡಬಹುದು ಅಂತ ಹೇಳಿದಂಥ ಪ್ರಕರಣದಲ್ಲಿ ಸಿದ್ದರಾಮಯ್ಯವರು ಹೇಳಿಕೆ ಹೇಗಿತ್ತು ಅಂತ ಒಂದ್ಸರಿ ತಾವು ಯೋಚನೆ ಮಾಡಿ ನೋಡಿ ಮುಖ್ಯಮಂತ್ರಿಗಳ ಮೇಲೆ ಅವತ್ತಿನ ಯಡಿಯೂರಪ್ಪ ಮುಖ್ಯಮಂತ್ರಿಗಳ ಮೇಲೆ ಇರುವಂಥ ಆಪಾದನೆ ಪಾರದರ್ಶಕವಾಗಿ ನಡೀಬೇಕಾದ್ರೆ ಮುಖ್ಯಮಂತ್ರಿಗಳ ಹುದ್ದೆಗೆ ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ ಅದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂತೇಳಿ ಸಿದ್ದರಾಮಯ್ಯ ಹೇಳೋದನ್ನು ಇವತ್ತು ಕೂಡ ನೋಡಲಿಕ್ಕೆ ಅವಕಾಶಗಳಿದೆ ಆ ಹಿನ್ನೆಲೆಯಲ್ಲಿ ಅಂದು ಯಡಿಯೂರಪ್ಪನವರ ಪ್ರಕರಣದಲ್ಲಿ ಯಾವ ಮಾನದಂಡವನ್ನು ಸಿದ್ದರಾಮಯ್ಯನವರು ಹೇಳಿದ್ರು ಅದೇ ಮಾನದಂಡಕ್ಕೆ ಅನುಗುಣವಾಗಿ ಇವತ್ತಿನ ಮೋಡ ಹಗರಣ ಪಾರದರ್ಶಕವಾಗಿ ತನಿಖೆ ಆಗಬೇಕಾದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಹುದ್ದೆಯಿಂದ ಪದತ್ಯಾಗ ಮಾಡುವುದು ಅನಿವಾರ್ಯ ಅಂತ ಅನಿಸುತ್ತೆ ನನ್ನ ಒತ್ತಾಯ ಇರೋದು ಸಿದ್ದರಾಮಯ್ಯನವರು ಹಿಂದೆ ತಮ್ಮ ಹೇಳಿಕೆಗೆ ಬದ್ಧರಾಗಿ ತಾವು ಹಿಂದೆ ನೀಡಿರುವಂಥ ಹೇಳಿಕೆಯನ್ನು ಇವತ್ತು ಅನುಷ್ಠಾನ ಮಾಡಬೇಕಾದಂಥ ಅಗತ್ಯ ಇದೆ ಅನ್ನೋದಷ್ಟೇ ವಾದ ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ ಮಾತನ್ನು ನಾವೆಲ್ಲ ಒಟ್ಟಾಗಿ ಒತ್ತಾಯ ಮಾಡ್ತಿದ್ದೆವು